ಅವರ ಪ್ರತಿಯೊಬ್ಬರ ಉಸಿರಿನಲ್ಲಿ ಇರ್ತಕ್ಕಂಥ ಮಹಾನ್ ಚೇತನ ನಮ್ಮ ಬಾಬಾ ಸಾಹೇಬರು. ಅವರು ಉಸಿರಿರ್ಬೇಕಾದ್ರೆ ಅನುಭವಿಸಿದಂತ ಕಷ್ಟಗಳನ್ನ ತೊಡೆದು ಹಾಕೋದಕ್ಕೋಸ್ಕರ ನಮ್ಮ ದೇಶಕ್ಕೆ ಒಂದು ಕಾನೂನಿನ ಬುನಾದಿಯನ್ನ ಕೊಟ್ಟಂತ ಮಹಾನ್ ಚೇತನ. ಅವರ ಕಷ್ಟಗಳು ಏನೇ ಇರಲಿ, ನಾವು ಕಷ್ಟಗಳನ್ನ ನೋಡೋದು ಬೇಡ. ಅವರು ಎಷ್ಟೇ ಕಷ್ಟಗಳು, ಒಂದನೇ ಕ್ಲಾಸಲ್ಲೇ ಸೇರಿಸ್ಕೊಂಡಂತ ವ್ಯಕ್ತಿ ಅರವತ್ತು ನಾಲ್ಕು ವಿಷಯಗಳಲ್ಲಿ ಒಂಬತ್ತು ಭಾಷೆಗಳಲ್ಲಿ ಸ್ಕಾಲರ್ ಆಗ್ತಾರೆ ಅಂದ್ರೆ, ಪಂಡಿತರಾಗ್ತಾರೆ ಅಂದ್ರೆ, ನಾವು ಅರವತ್ನಾಲ್ಕು ಜನರು ಕೂಡ ನಿಂತ್ಕೊಂಡು ಅವ್ರ ಸಮಾನಕ್ಕೆ ಸಮಾನಕ್ಕಲ್ಲ, ಅವ್ರ ಕಾಲ್ ಧೂಳಿನ ಸಮಕ್ಕೂ ಇಲ್ಲ. ಅಂತ ಮಹಾನ್ ಚೇತನ ನಮ್ಮೆಲ್ಲರ ಉಸಿರಿಗೋಸ್ಕರ ಕಷ್ಟಪಟ್ಟು ನಾವು ಪಕ್ಕದ ಊರಿಗೆ ಹೋಗಕ್ಕೆ, ನಡ್ಕೊಂಡು ಹೋಗಕ್ಕೆ ಅಳ್ತೀವಿ, ಬಸ್ ಇಲ್ಲ, ಸೈಕಲ್ ಇಲ್ಲ, ಅವ್ನು ಕರ್ಕೊಂಡು ಹೋಗ್ಲಿಲ್ಲ ಅಂತೇಳಿ. ವಿದೇಶಗಳಿಗೆ ಕಷ್ಟಪಟ್ಟು ಹೋಗಿ ತಿಳಿದಿರಂತ ಭಾಷೆಯಲ್ಲಿ ವಿಷಯವನ್ನ ಗ್ರಹಿಸಿ, ವಿಷಯವನ್ನ ಆಳವಾಗಿ ಅಧ್ಯಯನ ಮಾಡಿ, ಊಟ, ಬಟ್ಟೆ, ನಿದ್ದೆಯನ್ನ ತೊಡೆದು ಭಾರತದ ಸಿಲುಕಿದಂತ ಒಂದು ಕಪಿಮುಷ್ಟಿಯಿಂದ ನಮ್ಮನ್ನೆಲ್ಲ ಬೆಳಕಿಗೆ ತಂದಂತ ಚೇತನ ಯಾರು ಇದ್ರೆ ಅದು ಬೇರೆ ಯಾರು ಅಲ್ಲ, ಬಾಬಾ ಸಾಹೇಬ್ರು ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಅವರ ಒಂದೊಂದು ಅಂಶದ ಆ, ಗುರುತೇ ನಾವಿವತ್ತು ಇಲ್ಲಿ ನಿಂತ್ಕೊಂಡು ಮಾತಾಡೋಕೆ ಅವಕಾಶ ಇದೆ. ನಾನಿವತ್ತೇನಾದ್ರು ಕೂತ್ಕೊಂಡು KORATAGERE ತಾಲೂಕಿನಲ್ಲಿ ಒಬ್ಬ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷನಾಗಬೇಕು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರಣ. ಇಡೀ ಇತಿಹಾಸದಲ್ಲಿ, ಇಡೀ ರಾಜ್ಯದಲ್ಲಿ ಎಲ್ಲೂ ಕೂಡ ಒಬ್ಬ ಶೆಡ್ಯೂಲ್ಡ್ ಕ್ಯಾಸ್ಟ್, ಒಬ್ಬ ಎಡಗೈ ಸಮಾಜ ಸಮಾಜದ ಸಮಾಜದ ಒಬ್ಬ ವ್ಯಕ್ತಿ ಕಾರ್ಪೊರೇಟ್ ಸಹಕಾರ ಸಂಘಗಳಲ್ಲಿ ಅಧ್ಯಕ್ಷ ಆಗಿದ್ದಾರೆ ಅಂದ್ರೆ ಇಡೀ ರಾಜ್ಯದಲ್ಲಿ ಒಬ್ಬ ಒಬ್ಬನೇ ಆಗಿರೋದು. ಯಾಕೆ? ಇದರಲ್ಲಿ ಬಹಳಷ್ಟು ತುಳಿತಗಳು, ಹೋರಾಟಗಳು, ಶಕ್ತಿಗಳು ಕೈ ಬಹಳ ಕೈಕೊಂಡಿದೆ. ಆದ್ರೂ ಕೂಡ ಅದಕ್ಕೆಲ್ಲ ಹಿಮ್ಮೆಟ್ಟಿಸಿ ನಮಗೆ ಶಕ್ತಿ ಕೊಟ್ಟಂತ ಮಹಾ ಮಹಾಪುರುಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಅಂಬೇಡ್ಕರ್ ಅವರ ಹಾದಿಯಲ್ಲಿ ಇವತ್ತೆಲ್ಲ ಪ್ರತಿಯೊಬ್ಬ ಅಧಿಕಾರಿಗಳು ಕೂಡ ಆ ಏನೇ ಕೆಲಸ ಮಾಡ್ಬೇಕಾದ್ರೂ ಅಂಬೇಡ್ಕರ್ ಅವರ ತತ್ವಗಳನ್ನ, ನೀತಿಗಳನ್ನ, ಆ ಸರ್ಕಾರದ ಸವಲತ್ತುಗಳ ಬಗ್ಗೆ ಏ ಮೊದಲು ಆ ಸಮಾಜಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಆ ಸಮಾಜಕ್ಕೆ ಮೊದಲು ಅವಕಾಶ ಮಾಡಬೇಕು, ಆ ಸಮಾಜದ ಮೇಲೆತ್ತಬೇಕು ಅಂತ ಪ್ರತಿಯೊಬ್ಬ ಅಧಿಕಾರಿಗಳು ಕೂಡ ಮನಸ್ಸಲ್ಲಿ ಇವತ್ತು ನಮ್ಮ ತಾಲೂಕಿನಲ್ಲಿ ಎಲ್ಲ ಅಧಿಕಾರಿಗಳು ಕೂಡ ನಮ್ಮ ದಲಿತರ ಮುಖಂಡರ ಬಗ್ಗೆ, ದಲಿತರ ಬಗ್ಗೆ, ದಲಿತ ವಿದ್ಯಾರ್ಥಿಗಳ ಬಗ್ಗೆ, ಹಾಸ್ಟೆಲ್ಗಳ ಬಗ್ಗೆ ನಿಮ್ಮ ಮನಸ್ಸಿದೆ ಅಂದ್ರೆ ನಮ್ಗೆ ಬಹಳ ಸಂತೋಷ ಆಗುತ್ತೆ. ನಮ್ಮ ತಾಲೂಕು ಅಧಿಕಾರಿಗಳೆಲ್ಲರೂ ಕೂಡ ಯಾವುದೇ ವಿಚಾರದ ಏನೇ ಪರಿಕರ ಕೊಡ್ಬೇಕಾದ್ರೂ ಆ ಸಮಾಜವನ್ನ ನೆನೆಸ್ಕೊಂಡು ಕೊಡ್ತಿರಲ್ಲ, ನಮಗೆ ಬಹಳ ಸಂತೋಷ ಆಗುತ್ತೆ. ಅದರ ಆ, ಮುಖನೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಬಗ್ಗೆ ಬಹಳಷ್ಟು ವಿಚಾರಗಳಿದಾವೆ. ಅದನ್ನ ಆಲೇ ಎಲ್ಲರೂ ಕರಗತ ಓದಿ ಓದಿ ಕರಗತ ಮಾಡ್ಕೊಂಡಿದ್ದಾರೆ. ನಾವಿವತ್ತು ಅಂಬೇಡ್ಕರ್ ಫಂಕ್ಷನ್ ಮಾಡ್ಬೇಕಾದ್ರೆ ನಮ್ಮ ವಕೀಲರು ಬಹಳ ಆಸಕ್ತಿ ಇದ್ದಾರೆ. ಸುಮಾರು ಈ ಅಂಬೇಡ್ಕರ್ ಭವನ ಕಟ್ಟಬೇಕಾದ್ರೆ ನೀವು ಇರ್ಲಿಲ್ಲ ಅಲ್ವಾ? ಇದು ಇದು ಬರೇ ಅರ್ಧಕ್ಕೋಸ್ಕರ ಇತ್ತು. ಇದರಲ್ಲಿ ಅರ್ಧ ಅಂಬೇಡ್ಕರ್ ಭವನ ಇತ್ತು.
ಏನಕ್ಕೂ ಇದಲ್ಲ, ನನ್ನ ವಿಚಾರಗಳು ವಿಷಯಧಾರೆಗಳು ಮುಂದಕ್ಕೆ ಎಳೀರಿ ಅಂತ. ಸಂವಿಧಾನ ಜಾರಿ ಆಗಂತ ಹಿಂದಿನ ದಿನ ಮಾತ್ರ ಅವ್ರು ತುಂಬಾ ಖುಷಿಯಾಗಿರ್ತಾರೆ ಅಂತ ನಾನು ಓದಿದ್ದೀನಿ. ಅವನ ಆತ್ಮೀಯನ ಹತ್ರ ದತ್ತು ಅನ್ನೋಂಥ ಆಪ್ತ ಸಹಾಯಕಂತ ಹೇಳ್ಕೊಂತಾರೆ. ಇವತ್ತು ನನಗೆ ಬಹಳ ಖುಷಿ ಆಗುತ್ತೆ. ರಾಜನ ಹೊಟ್ಟೆಯಲ್ಲಿ ಮಾತ್ರ ರಾಜ ಹುಡ್ತಿದ್ದ, ಅವನ ಹೊಟ್ಟೆಯಲ್ಲಿ ಹುಟ್ಟಿದಾಕ್ಷಣಕ್ಕೆ ಅವನು ರಾಜ ಆಗ್ಬಿಡ್ತಿದ್ದ. ಇವತ್ತು ಸಾಮಾನ್ಯ ಜನನು ಸಹ ರಾಜನಾಗುವಂಥ ಅವಕಾಶ ಸಿಕ್ಕಿದೆ. ರಾಜ ಸಾಮಾನ್ಯ ಪ್ರಜೆ ಆಗ್ಬೋದು ಅಂತ ಸಂವಿಧಾನನ ಸ್ವೀಕಾರ ಮಾಡ್ತಾ ಇದ್ದಾರೆ. ಸಂವಿಧಾನದಲ್ಲಿ ಇರ್ತಕ್ಕಂಥ ಮೇಲ್ಗಡೆ ಅಕ್ಷರಗಳನ್ನ ಓದ್ಕೊಳೋದಲ್ಲ, ಅದರ ಒಳಗುಟ್ಟುಗಳು, ವಿಚಾರಗಳು ಬೇರೆ ಬೇರೆ ಥರ ಇದೆ. ನಾವು ನಾವು ಹೇಗೆ ವಿಶ್ಲೇಷಣೆ ಮಾಡ್ಕೊಂಡು ಹೋಗ್ತೀವೋ ಹಾಗೆಲ್ಲ ಇದೆ. ಭಾರತದ ಒಂದೇ ಥರದ ಅಲ್ಲ, ನಾವು karnataka ಒಂದೇ ನೋಡೋದಲ್ಲ, ವೈವಿಧ್ಯಮಯ ರಾಷ್ಟ್ರ ಇದು. ಎಲ್ಲ ರೀತಿಯ ಜಾತಿ, ಜನಾಂಗ, ಧರ್ಮಗಳಿದ್ದಾವೆ. ಎಲ್ಲ ಧರ್ಮಗಳು ಇವತ್ತು ಒಪ್ಪಿ ಅಪ್ಪಿ ಸಂವಿಧಾನನ ಕಾಪಿಟ್ಕೊಂಡು ಹೋಗೋದಕ್ಕೆ ನಮ್ಗೆ ಅರ್ಥ ಆಗೋದಕ್ಕೆ ಎಪ್ಪತ್ತೈದು ವರ್ಷ ಆಗಿದೆ. ಇದೊಂದು ಪ್ರಯೋಗಕ್ಕೆ ಆದ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವರ ಜನ್ಮದಿನೋತ್ಸವನ ಮೊದಲಿಂದ ಏನು ಆಚರಣೆ ಮಾಡ್ಕೊಂಡು ಬರಲಿಲ್ಲ, ಇದಕ್ಕೆ ಹೋರಾಟ ಮಾಡಿದ್ದೀವಿ. ಇದು ಈ ವೇದಿಕೆಯಲ್ಲಿ ಹಂಚ್ಕೋಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಸಿಗೋದಕ್ಕೂ ಹೋರಾಟ ಆಯಿತು. ಅಷ್ಟು ಸುಲಭನಾಗಿ ದಕ್ಕಲಿಲ್ಲ. ಅವ್ರನ್ನ ಅರ್ಥ ಮಾಡಿಕೊಂಡು ಏನೆಲ್ಲ ಮಾಡಿ ಎಲ್ಲ ಮೂಲೆ ಮೂಲೆ ಥರ ಚಿಂತನೆ ಮಾಡಿ ವಿಧಿ ಇಲ್ದಲೆ ಅಪ್ಪಿ ಒಪ್ಪಿಕೊಂಡಂಥ ಇದಿದೆ. ಆ ನೋವುಗಳನ್ನು ನಾವು ನೆನಪಿಸ್ಕೋಬೇಕಾಗುತ್ತೆ. ಆದರೆ ಅವ್ರ ಚಿಂತನೆಗಳನ್ನು ನಾವು ಮೊದಲು ತಗೊಳ್ಳೋಣ. ಅವ್ರು ಬಯಸಿದ್ದೇನು? ನನ್ನ ಜನ ಮೇಲ್ ಬರಬೇಕು, ಶಿಕ್ಷಣ ಸಂಘಟನೆ ಹೋರಾಟದಲ್ಲಿ ಮೇಲ್ಬರಬೇಕು ಅನ್ನುವಂಥದ್ದು.